Hi hello viewers, welcome to my channel Samaa Foods. ಇವತ್ತಿನ ವಿಡಿಯೋದಲ್ಲಿ ಒಂದು ಆರೋಗ್ಯಕರ ಬ್ರೇಕ್ಫಾಸ್ಟ್ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ಅದೇನೆಂದರೆ ಮಸಾಲ sajji rotti ಅಥವಾ ಸಜ್ಜಿ ಹಿಟ್ಟಿನ ಪರೋಟ ಅಂತಲೂ ಹೇಳ್ಬೋದು. ಸಖತ್ತಾಗಿರುತ್ತೆ. ಬೆಳಿಗ್ಗೆ ಬ್ರೇಕ್ಫಾಸ್ಟ್ಗೂ ಮಾಡ್ಬೋದು, ಲಂಚ್ ಬಾಕ್ಸ್ಗೂ ಕಳಿಸ್ಬೋದು, ಅಥವಾ ಸಂಜೆ ಮಕ್ಕಳು ಮನೆಗೆ ಬರೋ ಹೊತ್ತಲ್ಲೂ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ. ಮೊದಲಿಗೆ ಇದಕ್ಕೆ ಅರ್ಧ ಕಟ್ಟಾಗುವಷ್ಟು ಮೆಂತ್ಯ ಸೊಪ್ಪನ್ನು ತಗೊಂಡಿದ್ದೀನಿ. ಮುಂಚೆನೇ ವಾಶ್ ಮಾಡಿ ತಗೊಳ್ಬೇಕು. ಸಣ್ಣದಾಗಿ ಬಿಡಿಸಾದ್ಮೇಲೆ ಅಥವಾ ಕಟ್ ಮಾಡಿದಾದಮೇಲೆ ಸೊಪ್ಪನ್ನು ತೊಳೆಯೋದ್ರಿಂದ ಅದೊಂಥರ ಚೆನ್ನಾಗಿರೋದಿಲ್ಲ. ಮುಂಚೆನೇ ವಾಶ್ ಮಾಡಿ ಆ ನಂತರ ಸೊಪ್ಪನ್ನು ಬಿಡಿಸೋದು ಒಳ್ಳೆಯದು. ಮತ್ತು ಕೆಲವರು ಮೆಂತ್ಯ ಸೊಪ್ಪನ್ನು ರಫ್ ಆಗಿ ಬಿಡಿಸಿ ಆ ನಂತರ ಸಣ್ಣದಾಗಿ ಕಟ್ ಮಾಡ್ತಾರೆ. ಅದರ ಬದಲು ಈ ಥರ ಬಿಡಿಸೋವಾಗಲೇ ಸಣ್ಣ ಸಣ್ಣದಾಗಿ ಕೈಯಲ್ಲೇ ಚಿವುಟಿ ಚಿವುಟಿ ತಗೊಂಡ್ರೆ ತುಂಬ ಒಳ್ಳೆಯದು. ಕಟ್ ಮಾಡಾಕಿದ್ರೆ ಕೆಲವು ಸಲ ಕಹಿ ಅಂತ ಅನಿಸುತ್ತೆ ಕೆಲವು ಅಡುಗೆಗಳಿಗೆ. ಹಾಗಾಗಿ ನಾನು ಈ ಥರ ಮುಂಚೆನೇ ಬಿಡಿಸೋವಾಗಲೇ ಸಣ್ಣ ಸಣ್ಣದಾಗಿ ಕಟ್ ಮಾಡೋ ಬದಲು ಚಿವುಟಿ ಚಿವುಟಿ ತಗೊಳ್ತೀನಿ. ಈಗ ಇದನ್ನು ಸೈಡ್ಗೆ ಎತ್ತಿಟ್ಕೊಂಬಿಡೋಣ. ಇದಾದ ನಂತರ ಒಂದು ಮಿಕ್ಸಿಂಗ್ ಬೌಲ್ನ ತಗೊಂಡಿದ್ದೀನಿ. ಇದಕ್ಕೆ 1.5 ಕಪ್ ಆಗುವಷ್ಟು ಸಜ್ಜಿ ಹಿಟ್ಟನ್ನು ಸೇರಿಸ್ತಾ ಇದ್ದೀನಿ. ಬಾಜ್ರಾ ಮಿಲೆಟ್ ಅಂತಲೂ ಕರೀತಾರೆ. ಅದಾದ ನಂತರ 1/4 ಕಪ್ ಆಗುವಷ್ಟು ಅಥವಾ ಅಪ್ರಾಕ್ಸಿಮೇಟ್ಲಿ 3 ಚಮಚ ಆಗುವಷ್ಟು ಕಡಲೆ ಹಿಟ್ಟನ್ನು ಸೇರಿಸಿದ್ದೀನಿ. ರುಚಿ ತುಂಬ ಚೆನ್ನಾಗಿರುತ್ತೆ. ನಂತರ ಬಿಡಿಸಿಟ್ಕೊಂಡಿರೋ ಮೆಂತ್ಯ ಸೊಪ್ಪು, ಒಂದು ಮೀಡಿಯಮ್ ಸೈಜ್ ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಸೇರಿಸಿದ್ದೀನಿ. ಹಾಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಸೇರಿಸ್ತಾ ಇದ್ದೀನಿ. 1 ಇಂಚಷ್ಟು ಶುಂಠಿನ ತುರಿದುಬಿಟ್ಟು ಸೇರಿಸಿದ್ದೀನಿ. ಒಂದೇ ಒಂದು ಹಸಿ ಮೆಣಸಿನ್ಕಾಯಿನ ಸಣ್ಣದಾಗಿ ಕಟ್ ಮಾಡಿ ಸೇರಿಸ್ತಾ ಇದ್ದೀನಿ. ಹಾಗೆ ಸಣ್ಣದಾಗಿ ಕಟ್ ಮಾಡಿರೋ ಕರಿಬೇವಿನ ಎಲೆ ಕೂಡ ತಗೊಂಡಿದ್ದೀನಿ. ಇದಾದ ನಂತರ 2 ಚಮಚ ಆಗುವಷ್ಟು ಬಿಳಿ ಎಳ್ಳನ್ನು ಸೇರಿಸ್ತಾ ಇದ್ದೀನಿ. ಎಳ್ಳು ಹಾಕೋದ್ರಿಂದ ರುಚಿ ತುಂಬ ಚೆನ್ನಾಗಿರುತ್ತೆ. ನಂತರ ಅರ್ಧ ಚಮಚ ಆಗುವಷ್ಟು ಅಜ್ವೈನ ಕೈಯಲ್ಲಿ ತಿಕ್ಕಿ ಸೇರಿಸಿದ್ದೀನಿ. ನಂತರ ಅರ್ಧ ಚಮಚ ಧನಿಯಾ ಪುಡಿ, ಅರ್ಧ ಚಮಚ ಅಚ್ಚ ಖಾರದ ಪುಡಿನ ತಗೊಂಡಿದ್ದೀನಿ. ಒಂದು 1/4 ಚಮಚ ಆಗುವಷ್ಟು ಡ್ರೈ ಮ್ಯಾಂಗೋ ಪೌಡರು, ಹುಳಿ ಹುಳಿಯಾಗಿ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಇದಾದ ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಹಾಗೆ ಒಂದು 2 ಚಮಚ ಆಗುವಷ್ಟು ಅಡುಗೆ ಎಣ್ಣೆ ಸೇರಿಸೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ ರೊಟ್ಟಿ. ಇದೆಲ್ಲ ಸೇರಿಸಿದಾದ ನಂತರ ನೀಟಾಗಿ ಡ್ರೈ ಮಿಕ್ಸ್ ಮಾಡ್ಕೊಳ್ಬೇಕು. ಸೊಪ್ಪು, ಮಸಾಲೆ, ಉಪ್ಪು ಎಲ್ಲ ಚೆನ್ನಾಗಿ ಬೆರೆತಾದ ನಂತರ ನಾನಿಲ್ಲಿ ಬಿಸಿ ನೀರನ್ನು ತಗೊಂಡಿದ್ದೀನಿ. ಚೆನ್ನಾಗಿ ಕುದೀತಾ ಇರುತ್ತಲ್ಲ ಆ ಥರದ ನೀರು, ಜಸ್ಟ್ ಬಿಸಿ ನೀರಲ್ಲ, ಕುದಿ ಕುದಿಯುವಂಥ ನೀರು. ಇದಕ್ಕೆ ಬಿಸಿ ನೀರು ಹಾಕಿ ಹಿಟ್ಟನ್ನು ಕಲಸೋದ್ರಿಂದ ರೊಟ್ಟಿ ತುಂಬ ಚೆನ್ನಾಗಿ ಬರುತ್ತೆ ಮತ್ತು ಹೊಟ್ಟೆ ಕೂಡ ಹಾಳಾಗೋದಿಲ್ಲ. ಕೆಲವ್ರಿಗೆ ಸಜ್ಜಿ ಅಷ್ಟೊಂದು ಆಗಿ ಬರಲ್ಲ, ಸೊ ಅಂಥವರೆಲ್ಲ ಹಿಟ್ಟನ್ನು ಬಿಸಿನೀರಲ್ಲಿ ಕಲಸಬೇಕು. ಈ ಮಿಲೆಟ್ಸ್ ಹಿಟ್ಟು ಅಂದರೆ ಜೋಳದ ಹಿಟ್ಟು, ರಾಗಿ ಹಿಟ್ಟು, ಸಜ್ಜಿ ಹಿಟ್ಟು ಈ ಥರದ್ದೆಲ್ಲ ಬಿಸಿನೀರಲ್ಲಿ ಕಲಸೋದು ಒಳ್ಳೆಯದು. ರೊಟ್ಟಿ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಈಗ ನೋಡಿ, ಸ್ವಲ್ಪ ಸ್ವಲ್ಪನೇ ಬಿಸಿ ನೀರನ್ನು ಹಾಕ್ಕೊಂಡು ಹಿಟ್ಟನ್ನು ಕಲಸ್ಕೊಂಡು ಕೊನೆಗೊಂದು ಚಮಚ ಎಣ್ಣೆ ಕೂಡ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಂಡು ತೊಗೊಂಡಿದ್ದೀನಿ. ಅಂದರೆ ಕೈಗಂಟೋದಿಲ್ಲ ಅಂತ ಹೇಳಿ. ಇದಾದ ನಂತರ ಇದನ್ನೇನು ನೆನೆಸಿಡೋ ಅಗತ್ಯ ಇಲ್ಲ.
ಇಮಿಡಿಯೇಟಾಗಿ ಕಲಸ್ಕೊಂಡು ಹಾಗೆ ರೊಟ್ಟಿ ಮಾಡ್ಬೋದು. ಹಾಗಾಗಿ ಕೈಗೆ ಸ್ವಲ್ಪ ಎಣ್ಣೆ ಹಚ್ಕೊಂಡು ನಮಗೆ ದೊಡ್ಡ ದೊಡ್ಡದು ರೊಟ್ಟಿ ಬೇಕು ಅಂದರೆ ದೊಡ್ಡದಾಗಿ, ಸಣ್ಣ ಸಣ್ಣ ಮೀಡಿಯಮ್ ಸೈಜಲ್ಲಿ ಬೇಕು ಅಂದರೆ ಮೀಡಿಯಮ್ ಸೈಜಲ್ಲಿ ಈ ಥರ ಉಂಡೆ ಮಾಡಿಕೊಂಡು ಒಂದು ಬಟರ್ ಪೇಪರ್ನ ತಗೊಂಡಿದ್ದೀನಿ. ಇದ್ರ ಬದಲು ಬಾಳೆ ಎಲೆ ಅಥವಾ ಕಾಟನ್ ಬಟ್ಟೆನ ಒದ್ದೆ ಮಾಡಿಕೊಂಡು ಅದ್ರ ಮೇಲೆ ಕೂಡ ಇದೇ ಥರ ರೊಟ್ಟಿನ ತಟ್ಕೋಬೋದು. ತುಂಬ ಚೆನ್ನಾಗಿ ಬರುತ್ತೆ. ನಮಗೆ ರೊಟ್ಟಿ ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ತೆಳ್ಳಗೆ ಮಾಡ್ಕೋಬೋದು. ತುಂಬ ಚೆನ್ನಾಗಿ ಗರ್ಗರಿಯಾಗಿ ಬೇಕು ಅಂದರೆ ಗರ್ಗರಿಯಾಗಿ, ಸಾಫ್ಟಾಗಿ ಬೇಕು ಅಂದರೆ ಸಾಫ್ಟಾಗಿ ಕೂಡ ಮಾಡ್ಕೊಳ್ಬೋದು. ಈ ಥರ ತಟ್ಟೋದಕ್ಕೆ ಬರಲ್ಲ, ಕಷ್ಟ ಆಗುತ್ತೆ ಅನ್ನೋರು ಇದ್ರ ಮೇಲ್ಗಡೆ ಒಂದು ಪ್ಲಾಸ್ಟಿಕ್ ಕವರನ್ನು ಹಾಕಿ ಅದಕ್ಕೂ ಸ್ವಲ್ಪ ಎಣ್ಣೆ ಸವರ್ಕೊಂಡು ಲಟ್ಸಿ ಕೂಡ ತಗೋಬೋದು. ಅದು ಇನ್ನೂ ಈಸಿ ಆಗುತ್ತೆ. ಈಗ ನೋಡಿ, ರೊಟ್ಟಿ ತಟ್ಟಿದ್ದಾಯಿತು. ತುಂಬಾ ತೆಳ್ಳಗೆ ತಟ್ಟಿದ್ದೀನಿ. ಎಣ್ಣೆ ಸವರಿರೋದ್ರಿಂದ ಬಟರ್ ಪೇಪರ್ಗೂ ಕೂಡ ಸ್ವಲ್ಪನೂ ಅಂಟ್ಕೊಂಡಿಲ್ಲ. ಈಗ ಈ ಸಜ್ಜಿ ರೊಟ್ಟಿನ ಬೇಯಿಸ್ಕೊಂಬಿಡೋಣ. ಬೇಯಿಸೋದಕ್ಕೆ ಮೊದಲೇ ಕಬ್ಬಣದ ಹಂಚನ್ನು ಬಿಸಿಯಾಗೋದಕ್ಕೆ ಇಟ್ಟಿದ್ದೆ. ಹಂಚು ಕೂಡ ಚೆನ್ನಾಗಿ ಬಿಸಿಯಾಗಿದೆ. ಅದಕ್ಕೆ ಸ್ವಲ್ಪ ಎಣ್ಣೆ ಸವರ್ಕೋಬೇಕು. ಎಣ್ಣೆ ಸವರಿದಾದ ನಂತರ ಮೇಲ್ಗಡೆ ರೊಟ್ಟಿ ಹಾಕಿ ಅದಕ್ಕೆ ಇನ್ನೊಂದು ಚಮಚ ಎಣ್ಣೆ ಹಾಕಿ ನೀಟಾಗಿ ಎರಡೂ ಕಡೆ ಬೇಯಿಸಿ ತಗೋಬೇಕು. ಫ್ರೆಂಡ್ಸ್, ನೀವೇನಾದರೂ ನಮ್ಮ ಚಾನಲ್ನ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಾಯಿದ್ದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಸಹ ಮಾಡಿ. ನಾನು ಇದೇ ಥರ ಹಲವಾರು ಬ್ರೇಕ್ಫಾಸ್ಟ್ ರೆಸಿಪಿಗಳನ್ನು, ಹೆಲ್ದಿ ರೆಸಿಪಿಗಳನ್ನು, ಇನ್ಸ್ಟಂಟ್ ಈಸಿ ರೆಸಿಪಿಗಳನ್ನು ಶೇರ್ ಮಾಡಿದ್ದೀನಿ. ಇಂಟ್ರೆಸ್ಟ್ ಇದ್ದರೆ ಒಂದು ಸಲ ಚೆಕ್ ಮಾಡ್ಕೊಳ್ಳಿ. ಈಗ ನೋಡಿ, ಇದೇ ಥರ ಇನ್ನೊಂದು ಮಸಾಲ ಸಜ್ಜಿ ರೊಟ್ಟಿನ ಮಾಡ್ಕೊಂಡಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿರತ್ತೆ. ಇದೇ ಥರ ಎಲ್ಲನೂ ಮಾಡಿ ತಗೊಳ್ಬೇಕು. ಇದ್ರ ಜೊತೆಗೆ ಮೊಸರಿದ್ರೆ ಸಾಕು, ಬೇರೆ ಏನೂ ಬೇಡ. ತುಂಬ ಚೆನ್ನಾಗಿರತ್ತೆ. I hope ಇವತ್ತಿನ ಈ ಹೆಲ್ದಿ ಬ್ರೇಕ್ಫಾಸ್ಟ್ ರೆಸಿಪಿ ನಿಮಗೆ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೆಲ್ದಿ ಆ್ಯಂಡ್ ಟೇಸ್ಟಿ ರೆಸಿಪಿ ಜೊತೆಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Bye friends, thank you so much.